ಇವತ್ತು bheema movie ನೋಡಿದ್ವಿ, ಸಖತ್ತಾಗಿತ್ತು. ವಿಜಯನ ಡೈರೆಕ್ಷನ್ ನೋಡಕ್ಕಂತೂ ನಮ್ಮಂತ ಹುಡುಗರಿಗಂತೂ ವಿಜುವಲ್ ಟ್ರೀಟ್. ಯಾಕೆಂದ್ರೆ ಇದ್ರಲ್ಲಿ ಇರೋ ಸಿನಿಮಾ ಕಂಟೆಂಟ್ ಏನು ಅಂದ್ರೆ, ಕೆಲವರು ನಾರ್ತ್ ಈಸ್ಟ್ ಗಳು ಬಂದು ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕನೇ ನಾರಾ ತರ ಮಾಡ್ಬಿಟ್ಟವ್ರು ಬ್ರೋ. ಈ ಗಾಂಜಾ, ಈ ಡ್ರಗ್ ಅದೆಲ್ಲ ತಂದ್ಬಿಟ್ಟು ಅದ್ರ ಬಗ್ಗೆ ಏನೇನ್ ನಡೀತೈತೆ ಅಂತ ಕೂಲಂಕುಷವಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಈ ದುನಿಯಾ ವಿಜಯ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವಾಗ ಅವ್ರಿಗೆ ಎಲ್ಲಾ ಲೈಫ್ ಆಗೋಯ್ತು ಅನ್ನೋ ಟೈಮಲ್ಲಿ ಅವರೇ ಡೈರೆಕ್ಷನ್ ಮಾಡ್ಕೊಂಡು ಫಿನಿಶ್ ತರ ಇದ್ ಬಂದ್ರು ಗೊತ್ತಾ, ಅದೇ ಖುಷಿ ಬ್ರೋ.
ಓಕೆ, ಇದು ಒಳ್ಳೆ ಮೆಸೇಜ್ ಹೇಳ್ತಾ ಇದೆ. ಇದು ಫ್ಯಾಮಿಲಿ ನೋಡೋಂತ ಮೂವಿನ ಹೆಂಗೆ?
ಫ್ಯಾಮಿಲಿ ನೋಡ್ಬೋದು ಬ್ರೋ. ಯಾಕೆಂದ್ರೆ ಇದನ್ನೆಲ್ಲ ನೋಡಿದ್ರೇನೆ ಅವ್ರ ಮಕ್ಳು ಫುಲ್ ಸ್ಲೀವ್ಸ್ ಫುಲ್ ಶರ್ಟ್ ಏನಕ್ಕೆ ಹಾಕೊಂತಾರೆ, ಅಲ್ಲಿ ಏನೇನ್ ಆಗಿರುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ, ಓಕೆನಾ? ಇದನ್ನ ತಿಳ್ಕೊಂಡು ಅವ್ರ ಮಕ್ಳನ್ನ ಸೇಫ್ ಮಾಡ್ಕೊಳ್ಳೋದು ಒಳ್ಳೇದ ಹೊರತು ಈ ಸಿನಿಮಾ ಕೆಟ್ಟದು ಅನ್ಕೊಂಡ್ ಬಿಡೋದಲ್ಲ. ಕೆಟ್ಟದು ಒಳ್ಳೇದು ನಾವ್ ನೋಡಿ ತಿಳ್ಕೊಳ್ಳೋದ್ರಲ್ಲಿ ಇರುತ್ತೆ ಬ್ರೋ, ಸಿನಿಮಾದಲ್ಲ.
ಓಕೆ, ಈ ಮೂವಿ ನೋಡಿದ್ರೆ ಏನ್ ಅನ್ಸ್ಬೋದು ಆಡಿಯನ್ಸ್ ಎಲ್ಲ ಏನ್ ಅರ್ಥ ಅನ್ಕೊಂತಾರೆ?
ಬ್ರೋ, ವಿಜಯಣ್ಣ ಡೈರೆಕ್ಷನ್ ಅಂತೂ ಹೇಳ್ತಿಲ್ವಾ, ನಮ್ಮ ಏರಿಯಾದಲ್ಲಿ ಏನಂತ ನಾವ್ ಕಣ್ಣಾರೆ ಕೇಳಿರ್ತೀವಿ, ನೋಡಿರ್ತೀವಿ, ಅದನ್ನ ಹಂಗೆ ರಾ ಆಗಿ ಎತ್ತಿದ್ದಾರೆ ಬ್ರೋ.
ಕ್ರೇಜಿ ಫ್ರೆಂಡ್ ನಾರಾಯಣ್ ಅಂತ ಸಖತ್ತಾಗಿದೆ.
Sir, First music sir, Charan Raj ಅವರೇ ಹೀರೋ. ಸೆಕೆಂಡ್ ಮತ್ತೆ ಇಬ್ರು ಈಕ್ವಲ್ ಸರ್, ಶಿವಸೇನಾ ಇವರಿಬ್ರು ಹೀರೋ ಸರ್, ಇವರು ಅಮೇಸಿಂಗ್ ಸರ್.
ಥಿಯೇಟರ್ ಬರಲ್ಲ ಅಂತಿದ್ರೆ ಮೂವಿ
ಚರಣ್ ರಾಜ್ ಅವ್ರ ಮ್ಯೂಸಿಕ್ ಬಂದೇ ಬರ್ತಾರೆ ಸರ್. ಅಷ್ಟೇ.
ಫುಲ್ ವಿಜಯ್, ದುನಿಯಾ ವಿಜಯ್ ಅಣ್ಣ ಅಂದ್ರೆ ರಾ ಸಖತ್ತಾಗಿ ಮಾಡಿದ್ದಾರೆ. ಎಲ್ಲಾರು ಹೊಸ ಟ್ಯಾಲೆಂಟ್ಸ್ ಮಾತ್ರ ಸಖತ್ತಾಗಿ ಹುಡುಕಿದ್ದಾರೆ. ಆ ಕ್ರೇಜಿ ಎಕ್ಸ್ಪ್ರೆಷನ್ಸ್ ಕೊಟ್ಟಿದ್ದಾರೆ ಎಲ್ಲಾರು. MLA ಮಗ ಆಗಿರ್ಬೋದು, ಎಲ್ಲ ವಿಚಿತ್ರ ವಿಚಿತ್ರ ಕ್ಯಾರೆಕ್ಟರ್. ಸುದಿ ಅಣ್ಣ, ಕ್ರಾಫರ್ ಸುದಿ ಅಣ್ಣ ಅವರು ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಸಖತ್ ಡ್ರಾ ತೆಗ್ದಿದ್ದಾರೆ. ಯೂತಿಗೆ ಸಖತ್ ಇಷ್ಟ ಆಗುತ್ತೆ.
ಮೆಸೇಜ್
ಮೆಸೇಜ್ ಅದೇ, ಎಲ್ಲಾರು ಗಾಂಜಾ ಗಿಂಜಾ ಸೇದ್ಬೇಡಿ, ಕರೆಕ್ಟ್ ಇದ್ ಮಾಡಿ. ಅಣ್ಣ ಹೇಳಿದ್ರು, ನಾನೊಂದು ಇದ್ ತೋರಿಸ್ತೀನಿ ಅಂತ. ಫಿಲಮ್ ಅಲ್ಲಿ ನೋಡಿ ಒಂದ್ ಒಳ್ಳೆ ಹೆಂಗೆ ಅದು ಚಟುವಟಿಕೆಯಿಂದ ಈಚೆ ಬರೋದು ಅನ್ನೋದನ್ನು ಹೇಳಿದ್ದಾರೆ. ಸಖತ್ತಾಗಿ ಹೇಳಿದ್ದಾರೆ. Thank you, thank you.
Super ಆಗಿದೆ ಮೂವಿ, ಎಲ್ಲರೂ ನೋಡ್ಬೋದು.